ಮಹಾರಾಷ್ಟ್ರ ಚುನಾವಣೆಗೆ 4 ದಿನಗಳು ಬಾಕಿ ಇವೆ. ಇದು ದೇಶದ ರಾಜಕೀಯದ ದೃಷ್ಟಿಯಿಂದ ಬಹಳ ಮಹತ್ವದ ಚುನಾವಣೆ. ಮಹಾರಾಷ್ಟ್ರ ಚುನಾವಣೆ ಕುರಿತು ಈಗ ಖ್ಯಾತ ಯೂಟ್ಯೂಬರ್ ಧ್ರುವ್ ರಾಠಿ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹೊಸ ವಿಡಿಯೋ ಮಾಡಿದ್ದಾರೆ. ಈ ಹಿಂದೆ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಅವರು ಪ್ರತಿ ಚುನಾವಣೆಯ ಪ್ರತಿ ಹಂತದ ಮತದಾನದ ಮುಂಚಿನ ದಿನ ತಮ್ಮ ವಿಡಿಯೋದೊಂದಿಗೆ ಬರ್ತಾ ಇದ್ರು. ಮತದಾನದ ಜೊತೆ ಜೊತೆಗೆ ಧ್ರುವ್ ವಿಡಿಯೋ ಬಗ್ಗೆನೂ ಭಾರಿ ಚರ್ಚೆ ಆಗ್ತಿತ್ತು. ಈಗಲೂ ಅವರು ಮಹಾರಾಷ್ಟ್ರ ಚುನಾವಣೆಗೆ ಮುನ್ನ ಬಹಳ ಪ್ರಮುಖವಾದ ವಿಡಿಯೋ ಮಾಡಿದ್ದಾರೆ. ಅಪ್ಲೋಡ್ ಆದ ಕೆಲವೇ ಗಂಟೆಗಳಲ್ಲಿ ಲಕ್ಷಗಟ್ಟಲೆ ಜನ ಅದನ್ನ ವೀಕ್ಷಿಸಿದ್ದಾರೆ. ಯಾವ ಪಕ್ಷಕ್ಕೆ ಏನಾಗಲಿದೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಿಂತಲೂ ಭಿನ್ನ ಕೋನದಿಂದ ಧ್ರುವ್ ನೋಡ್ತಾರೆ. ಆರ್ಥಿಕ ರಾಜಧಾನಿಯಾಗಿರುವ, ಕೋಟ್ಯಾಧಿಪತಿ ಉದ್ಯಮಿಗಳಿರುವ ಮಹಾರಾಷ್ಟ್ರ ದೇಶದಲ್ಲೇ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ರಾಜ್ಯನೂ ಆಗಿದೆ. ಚುನಾವಣೆಗೆ ಮೊದಲು ಏಕನಾಥ್ ಶಿಂದೆ ಸರ್ಕಾರ ಲಾಡ್ಲಿ ಬೆಹನ್ ಯೋಜನೆ ಶುರು ಮಾಡಿತ್ತು. ಮೋದಿ ಕೂಡ ಮತ್ತೆ ಮತ್ತೆ ಮಹಾರಾಷ್ಟ್ರ ಚುನಾವಣೆ ಪ್ರಚಾರದಲ್ಲಿ ಭಾಗಿಯಾಗ್ತಾ ಇದ್ದು ಲಾಡ್ಲಿ ಬೆಹನ್ ಯೋಜನೆಯ ಬಗ್ಗೆ ಪ್ರಸ್ತಾಪಿಸ್ತಾ ಇದ್ದಾರೆ. ಆದ್ರೆ ಇಂತಹ ಯೋಜನೆಗಳ ಮೂಲಕ ಬಡವರ ಜೊತೆ ತಮಾಷೆ ಮಾಡಲಾಗ್ತಿದೆ. ಚುನಾವಣೆಗೆ ಮೊದಲು ಅವರತ್ತ ಹಣ ಎಸೆದ ಹಾಗೆ ಇಂತಹ ಯೋಜನೆಗಳಿರುತ್ತೆ. ಶಿಕ್ಷಣ, ಆರೋಗ್ಯ ಯಾವುದರಲ್ಲೂ ಸರ್ಕಾರದ ಸಹಾಯ ಸಿಗದೇ ಇದ್ರೂ ದೊಡ್ಡ ಪ್ರಮಾಣದ ತೆರಿಗೆದಾರರು ಮಾತ್ರ ಮಧ್ಯಮ ವರ್ಗದವರೇ ಆಗಿರ್ತಾರೆ. ತಿಂಗಳಿಗೆ 1,500 ರೂಪಾಯಿ ಕೊಡುವ ಲಾಡ್ಲಿ ಬೆಹನ್ ಯೋಜನೆಯಿಂದ ಆಗಿರೋದೇನು? ದಿನಕ್ಕೆ 50 ರೂಪಾಯಿ ಕೊಟ್ಟು ಏನೋ ಮಹಾ ಉಪಕಾರ ಮಾಡ್ತಿರೋ ಫೋರ್ಸ್ ಅನ್ನ ಕೊಡ್ಲಾಗ್ತಿದೆ. 50 ರೂಪಾಯಿಗೆ ಇವತ್ತಿನ ದಿನದಲ್ಲಿ ಏನ್ ಬರುತ್ತೆ? 1 ಕೆಜಿ ಆಲೂ ಅಥವಾ ಈರುಳ್ಳಿ ಬೆಲೆ ಅದಕ್ಕಿಂತಾನೂ ಜಾಸ್ತಿ ಇದೆ. ಇದು ಬರೀ ಚುನಾವಣೆಗೆ ಮುಂಚಿನ ರಾಜಕೀಯ ನಾಟಕ ಮಾತ್ರ. ಎಲ್ಲಾ ಪಕ್ಷಗಳು ಮಾಡ್ತಿರೋದು ಇಂಥದ್ದೇ ನಾಟಕವನ್ನ. ಈಗಾಗಲೇ ಇರುವ ವರದಿಗಳ ಪ್ರಕಾರ ದೇಶದಲ್ಲಿ ಮಧ್ಯಮ ವರ್ಗದವರ ಪ್ರಮಾಣ ಕೂಡ ತಗ್ಗುತ್ತಾ ಇದೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ಯಾವುದಕ್ಕೂ ಬೇಡಿಕೆನೇ ಇಲ್ಲವಾಗಿದೆ. ತಮ್ಮ ವಿಡಿಯೋದಲ್ಲಿ ಧ್ರುವ್ ರಾಠಿ ರಾಜಕೀಯ ಪಕ್ಷಗಳಿಗೆ ಸವಾಲೆಸ್ತಿದ್ದಾರೆ. ಎಲ್ಲಾ ಪಕ್ಷಗಳ ಉದ್ದೇಶ ಗೆಲ್ಲಬೇಕು ಮತ್ತು ತಮ್ಮ ಸರ್ಕಾರ ರಚನೆ ಆಗ್ಬೇಕು ಅನ್ನೋದು. ಚುನಾವಣೆ ವಿಚಾರದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳಿಗೆ ಇರೋದು ಇಷ್ಟೇ ನಿಯತ್ತು. ವೋಟು ಪಡೆಯುವ ಏಕೈಕ ಉದ್ದೇಶದಿಂದ ರೈತರಿಗೆ, ಮಹಿಳೆಯರಿಗೆ ಕೆಲವೇ ಕೆಲವು ಸಾವಿರ ರೂಪಾಯಿಗಳನ್ನ ಹಾಕಿ ಕೈ ತೊಳೆದುಕೊಳ್ಳಲಾಗತ್ತೆ. ಕಷ್ಟದಲ್ಲೇ ಸದಾ ಇರುವ ರೈತರಿಗೆ ಲಕ್ಷಗಟ್ಟಲೆ ಆರ್ಥಿಕ ನೆರವಿನ ಅಗತ್ಯ ಇದೆ. ಆದ್ರೆ ಹೀಗೆ ಚುನಾವಣೆ ಹೊತ್ತಲ್ಲಿ 1,000, 2,000 ಹಾಕೋ ರೀತಿ ಅವರ ಘನತೆಯನ್ನೇ ಅವಮಾನಿಸಿದ ಹಾಗಿರತ್ತೆ. ಉಚಿತ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಸರ್ಕಾರದ ಹೊಣೆ. ಖಾಸಗಿ ಶಾಲೆಗಳು ಮಧ್ಯಮ ವರ್ಗದವರ ಗಳಿಕೆಯನ್ನೆಲ್ಲ ನುಂಗಿ ಹಾಕುವಂತಾಗಿದೆ. ಸರ್ಕಾರಿ ಶಾಲೆಗಳು ಸರಿಯಾದ ರೀತಿಯಲ್ಲಿದ್ರೆ, ಅಲ್ಲೂ ಉತ್ತಮ ಶಿಕ್ಷಣ ದೊರಕ್ತಾ ಇದ್ರೆ ಖಾಸಗಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸೋ ಅಗತ್ಯನೇ ಬೀಳೋದಿಲ್ಲ. ಚುನಾವಣೆ ಬಂತು ಅಂತಂದ್ರೆ ರಾಜಕೀಯ ಪಕ್ಷಗಳು ನೀಡುವ ಉಚಿತ ಕೊಡುಗೆಗಳ ಭರವಸೆ ಕೇಳಿದ್ರೆ ಆತಂಕ ಆಗತ್ತೆ. ಉಸಿರಾಡೋಕೆ ಶುದ್ಧ ಗಾಳಿಯೂ ಇಲ್ಲದ ಸ್ಥಿತಿಯಲ್ಲಿ ಬದುಕ್ತಿದೀವಿ. ಕೆಟ್ಟ ಹವೆಯ ವಿಚಾರದಲ್ಲಿ ಉತ್ತರ ಪ್ರದೇಶದ ಬಳಿಕ ಮಹಾರಾಷ್ಟ್ರವೇ ಬರುತ್ತೆ. ಶುದ್ಧ ನೀರು ಜನರಿಗೆ ಸಿಗಲಾರದ ಸ್ಥಿತಿ ಇದೆ. ಸಣ್ಣಗೆ ಒಂದು ಮಳೆ ಬಂದ್ರೆ ಮುಂಬೈ ಮುಳುಗಿ ಹೋಗುವ ಹಾಗೆ ಅತ್ಯಂತ ಕೆಟ್ಟ ಚರಂಡಿ ವ್ಯವಸ್ಥೆ ಇದೆ. ಫ್ಲಾಟ್ಗಳ ಬೆಲೆ ಕೋಟಿಗಟ್ಟಲೆ ಇರುವ ಸೈಬರ್ ಸಿಟಿ ಗುರ್ಗಾಂವ್ನಲ್ಲೂ ಕೂಡ ಇಂಥದ್ದೇ ಸ್ಥಿತಿ. ಮನ್ರೇಗಾದಂತಹ ಅತಿ ಮಹತ್ವದ ಯೋಜನೆಯ ಬಗ್ಗೆ ಲೇವಡಿ ಮಾಡಿದ್ದ, ಅದಕ್ಕೆ ನೀಡಬೇಕಿದ್ದ ಹಣವನ್ನೂ ಕಡಿತಗೊಳಿಸಿದ್ದ ಮೋದಿ ಸರ್ಕಾರಕ್ಕೆ ಗ್ರಾಮೀಣ ಬಡವರನ್ನ ದೊಡ್ಡ ಮಟ್ಟದಲ್ಲಿ ಕೈ ಹಿಡಿದಿರೋದೇ ಆ ಯೋಜನೆ ಅನ್ನೋದು ಅರ್ಥವಾಗಬೇಕಿತ್ತು. ಗ್ರಾಮೀಣ ಬಡಜನರ ಸ್ವಾಭಿಮಾನವನ್ನ ಕಾಯುತ್ತಲೇ ಅವರಿಗೆ ಅನ್ನವನ್ನ ಕೊಟ್ಟ ಮಹತ್ವದ ಯೋಜನೆ ಅದು. ಆದ್ರೆ ಚುನಾವಣೆ ಹೊತ್ತಲ್ಲಿ ಬಿಡಿಗಾಸೆಸ್ತು ಅವಮಾನಿಸುವ ಮೋದಿ ಸರ್ಕಾರಕ್ಕೆ ಅದರ ಮಹತ್ವ ಇವತ್ತಿಗೂ ಅರ್ಥವಾಗೇ ಇಲ್ಲ ಅನ್ನೋದು ವಿಪರ್ಯಾಸ.
ಅಥವಾ ಅದಕ್ಕೆ ಬಡವರು, ಕಾರ್ಮಿಕರು ಸ್ವಾಭಿಮಾನದಿಂದ ತಮ್ಮ ಹಕ್ಕನ್ನ ಪಡೆಯುವುದು ಬೇಕಿಲ್ಲ. ವೇಕಪ್ ಅನ್ನೋ ಹೆಸರಿನ ಧ್ರುವ್ ರಾಠಿ ವಿಡಿಯೋ ಇದೆಲ್ಲದರ ಬಗ್ಗೆ ಜನರನ್ನ ಜಾಗರೂಕರನ್ನಾಗಿಸುವ ಯತ್ನವಾಗಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಅದು ಸಾಕಷ್ಟು ಪ್ರಶಂಸೆ ಪಡಿತಾ ಇದೆ. ಬಿಜೆಪಿಗೆ ದೊಡ್ಡ ತಲೆನೋವು ತಂದಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.